ರೋಗಿಯು ಸರಿಯಾಗಿ ಉಸಿರಾಡುತ್ತಿದ್ದಾನೋ ಇಲ್ವೋ ಎನ್ನುವುದು ನಮಗೆ Respiratory Rate ಬಿಂಬಿಸುತ್ತೆ. ಸರಿಯಾದ Respiratory Rate ಇಲ್ಲದಿದ್ದಲ್ಲಿ ಅದನ್ನು ಗುರುತಿಸಿ ರೋಗಿಯನ್ನು ತುರ್ತು ಪರಿಸ್ಥಿತಿಯಿಂದ ಕಾಪಾಡಬಹುದು. Respiratory Rate ಕಂಡುಹಿಡಿಯುವುದು ಬಹಳ ಸುಲಭ. ನಿಮ್ಮ ಕುಟುಂಬದವರು ಒಂದು ನಿಮಿಷದಲ್ಲಿ ಎಷ್ಟು ಬಾರಿ ಉಸಿರಾಡುತ್ತಾರೆ ಎನ್ನುವುದನ್ನು ಎಣಿಸಬೇಕಷ್ಟೆ. ಅವರ ಎದೆ ಒಂದು ನಿಮಿಷದಲ್ಲಿ ಎಷ್ಟು ಬಾರಿ ಮೇಲೆ ಏರಿ ಇಳಿಯುವುದೆಂದು ಗಮನಿಸಿ ಎಣಿಸಬೇಕು. ನೀವು ಉಸಿರಾಟವನ್ನು ಎಣಿಸುವುದು ನಿಮ್ಮ ಕುಟುಂಬದವರಿಗೆ ಗೊತ್ತಾಗಬಾರದು. ಇಲ್ಲದಿದ್ದರೆ ಅವರ ಉಸಿರಾಡುವ ವಿಧಾನವನ್ನು ಬದಲಾಯಿಸಬಹುದು.
15, 16, 17.
ಏನು ಮಾಡ್ತಿದ್ಯಾ?
ನಿಮ್ಮ ಉಸಿರಾಟನ ಎಣಿಸ್ತಾ ಇದ್ದೆ.
ಅದನ್ನ ಹೇಗೆ ಎಣಿಸ್ತೀಯಾ?
ನಿಮ್ಮ ಎದೆ ಏರಿಳಿತಾನ ಗಮನಿಸಿ. ನೀವು ಯಾವಾಗ ಯಾವಾಗ ಎದೆಯಲ್ಲಿ ಉಸಿರು ತುಂಬಿಕೊಂಡು ಏರತ್ತೋ ಆವಾಗೆಲ್ಲ ಎಣಿಸ್ತೀನಿ. ನಾನು ಎಣಿಸೋದು ನಿಮ್ಗೆ ಗೊತ್ತಾದರೆ ನಿಮ್ಮ ಉಸಿರಾಟ ವಿಧಾನವನ್ನು ಚೇಂಜ್ ಮಾಡ್ತೀರಾ. ಅದಕ್ಕೆ ನಿಮ್ಗೆ ಹೇಳ್ದೇನೆ ನೋಡ್ತಾ ಇದ್ದೆ.
ಸರಿ ಬಿಡು.
ಸಾಮಾನ್ಯವಾಗಿ ಒಂದು ನಿಮಿಷದಲ್ಲಿ ಒಬ್ಬ ವ್ಯಕ್ತಿ 12ರಿಂದ 20 ಬಾರಿ ಉಸಿರಾಡುತ್ತಾನೆ. ಅಕಸ್ಮಾತ್ ಉಸಿರಾಟದಲ್ಲಿ ವ್ಯತ್ಯಾಸ ಕಂಡುಬಂದಲ್ಲಿ ಕೂಡಲೇ ಗಾಬರಿ ಪಡದೆ ನರ್ಸ್ ಅಥವಾ ಡಾಕ್ಟರನ್ನು ಸಂಪರ್ಕಿಸಿ. ರೋಗಿಯ ಉಸಿರಾಟವನ್ನು ಹೇಗೆ ಎಣಿಸುವಿರಿ? ಪ್ರತಿ ಬಾರಿ ರೋಗಿಯ ಎದೆ ಮೇಲೆ ಏರಿ ಇಳಿದಾಗ ನೀವು ಎಣಿಸಬೇಕು. ನೀವು ಎಷ್ಟು ಕಾಲ ಉಸಿರನ್ನು ಎಣಿಸಬೇಕು? ನೀವು ರೋಗಿಯು ಉಸಿರಾಡುವುದನ್ನು ಒಂದು ನಿಮಿಷದ ಕಾಲ ಎಣಿಸಬೇಕು. ದಿನಕ್ಕೆ ಎಷ್ಟು ಬಾರಿ Breathing ರೇಟನ್ನು ಪರೀಕ್ಷಿಸಬೇಕು? ದಿನಕ್ಕೆ 3 ಬಾರಿ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಮಲಗುವ ಮುನ್ನ ಎಣಿಸಬೇಕು. ನೀವು ಉಸಿರಾಟವನ್ನು ಎಣಿಸುವುದು ನಿಮ್ಮ ಕುಟುಂಬದವರಿಗೆ ಏಕೆ ತಿಳಿಯಬಾರದು? ಅಕಸ್ಮಾತ್ ನೀವು ಎಣಿಸುವುದನ್ನು ಅವರು ಗಮನಿಸಿದರೆ ಅವರು ಉಸಿರಾಡುವ ವಿಧಾನವನ್ನು ಬದಲಾಯಿಸಬಹುದು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ನಿಮಿಷದಲ್ಲಿ ಎಷ್ಟು ಬಾರಿ ಉಸಿರಾಡುತ್ತಾನೆ? ಒಂದು ನಿಮಿಷದಲ್ಲಿ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ 12ರಿಂದ 20 ಬಾರಿ ಉಸಿರಾಡುತ್ತಾನೆ. ಅಕಸ್ಮಾತ್ ಸಾಮಾನ್ಯ ಮಟ್ಟಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಇದ್ದರೆ ಏನು ಮಾಡಬೇಕು? ಈಗ ತಿಳಿಸಿದಂಥ ಮಟ್ಟಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಇದ್ದಲ್ಲಿ ಕೂಡಲೇ ನರ್ಸನ್ನು ಸಂಪರ್ಕಿಸಿ. ಮನೆಯಲ್ಲಿದ್ದರೆ ದೂರವಾಣಿ ಮೂಲಕ ಡಾಕ್ಟರ್ಗೆ ತಿಳಿಸಿ.